ಇಂದು ನಾನು ಪುಟ್ಟಿಯ ಮಾವಿನ ಮರದ ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಹಳ್ಳಿಯಲ್ಲಿ ಒಂದು ಪುಟ್ಟ ಹುಡುಗಿ ಯಾವಾಗಲೂ ಅವಳ ಮನೆಯ ಮುಂದಿನ ದೊಡ್ಡದೊಂದು ಮಾವಿನ ಮರದ ಕೆಳಗೆ ಆಟ ಆಡ್ತಿದ್ಲು. ಅವಳ ಹೆಸರು ಪುಟ್ಟಿ. ಆ ಮರದ ತುಂಬ ಮಾವಿನ ಹಣ್ಣುಗಳಿದ್ದವು. ಆ ಮರವೇ ಪುಟ್ಟಿಯ ಆಟದ ಪ್ರಪಂಚವಾಗಿತ್ತು. ಪ್ರತಿದಿನವೂ ಅವಳು ಆ ಮಾವಿನ ಮರದ ಕೊಂಬೆಗಳ ಮೇಲೇರಿ ರಸಭರಿತ ಮಾವಿನ ಹಣ್ಣುಗಳ ರಾಜ್ಯದ ರಾಣಿಯಂತೆ ತನ್ನನ್ನು ಊಹಿಸಿಕೊಂಡು ತನ್ನ ಕಲ್ಪನಾ ಲೋಕದಲ್ಲಿ ಆನಂದದಿಂದ ತೇಲಾಡುತ್ತಿದ್ದಳು. ಪುಟ್ಟಿಗೆ ಮಾವಿನ ಹಣ್ಣುಗಳೆಂದರೆ ಪ್ರಾಣ. ಆಕೆಗೆ ಮಾವಿನ ಹಣ್ಣಿನ ಮೇಲಿನ ಪ್ರೀತಿ ಅದರ ಸಿಹಿಯಾದ ರುಚಿಯಿಂದ ಮಾತ್ರ ಅಲ್ಲ, ಅವಳಿಗೆ ಮಾವಿನ ಮರದೊಂದಿಗೆ ಇದ್ದ ಅಗಾಧ ಪ್ರೇಮ ಮತ್ತು ಸಂಬಂಧದಿಂದ. ಪುಟ್ಟಿಯ ಅಜ್ಜಿ ಅವಳಿಗೆ ಸಣ್ಣ ಸಸಿಯನ್ನು ಅವಳ ತಾತ ಭೂಮಿಯಲ್ಲಿ ನೆಟ್ಟು ಪ್ರೀತಿಯಿಂದ ಪೋಷಣೆ ಮಾಡಿ ಅದರ ಸಿಹಿಯಾದ ಹಣ್ಣನ್ನು ಹಲವಾರು ವರ್ಷ ತಮ್ಮ ಮಕ್ಕಳು ಮತ್ತು ಸಂಬಂಧಿಕರೊಂದಿಗೆ ಸವಿಯುತ್ತಿದ್ದ ಕಥೆಯನ್ನು ಹೇಳುತ್ತಿದ್ದರು. ಪುಟ್ಟಿ ದಿನವೂ ಸಿಹಿಯಾದ ಮಾವಿನ ಹಣ್ಣನ್ನು ಮರದಿಂದ ಕಿತ್ತು ತರುತ್ತಿದ್ದಳು. ಸಂತೋಷದಿಂದ ಅಜ್ಜಿ ಮತ್ತು ಮೊಮ್ಮಗಳು ಆ ಮರದ ಮಾವಿನ ಹಣ್ಣನ್ನು ಸವಿಯುತ್ತಿದ್ದರು. ಹೀಗಿರುವಾಗ ಬೇಸಿಗೆಯಲ್ಲಿ ಆ ಹಳ್ಳಿಯಲ್ಲಿ ಬರಗಾಲ ಬಂದಿದ್ದರಿಂದ ನೀರಿಲ್ಲದೆ ಅಲ್ಲಿನ ಎಲ್ಲ ಗಿಡ ಮರಗಳು ಬತ್ತಿ ಹೋದವು. ಮಾವಿನ ಮರವೂ ಸಹ ಒಣಗಿತು. ಪುಟ್ಟಿ ಬೇಸರದಿಂದ ಅದನ್ನು ಉಳಿಸುವ ಉಪಾಯವನ್ನು ಯೋಚಿಸಿದಳು. ಅಜ್ಜಿ ಹೇಳುತ್ತಿದ್ದ ಕಥೆಯನ್ನು ಜ್ಞಾಪಿಸಿಕೊಂಡು ಪುಟ್ಟಿ ಆ ಮರವನ್ನು ಒಣಗದಂತೆ ಪ್ರಾರ್ಥಿಸಿಕೊಂಡಳು. ಮರಕ್ಕೆ ತನ್ನ ತಾತ ಪೋಷಿಸಿದಂತೆಯೇ ತಾನೂ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದಳು. ಪುಟ್ಟಿಯ ಜೊತೆ ವಿಶೇಷ ನಂಟಿದ್ದ ಆ ಮರದಲ್ಲಿ ಪವಾಡದಂತೆ ಇದ್ದಕ್ಕಿದ್ದ ಹಾಗೆ ಸಣ್ಣ ಚಿಗುರು ಮೂಡಿತು. ಪುಟ್ಟಿ ಸಂತೋಷಗೊಂಡು ಮರವನ್ನು ಬಹಳ ಕಾಳಜಿಯಿಂದ ನೋಡಿಕೊಂಡಳು. ಮರವು ಮೊದಲಿನಂತೆ ಹಸಿರಾಗಿದ್ದನ್ನು ಕಂಡು ಹಳ್ಳಿಯಲ್ಲಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಅಂದಿನಿಂದ ಮಾವಿನ ಮರವು ಆ ಹಳ್ಳಿಯವರಿಗೆ ಪ್ರೀತಿ, ಭರವಸೆ ಮತ್ತು ಅಚಲ ಚೇತನದ ಪ್ರತೀಕವಾಯಿತು. ಪುಟ್ಟಿಗೆ ತನ್ನ ಕಲ್ಪನಾ ಪ್ರಪಂಚ ಹಿಂತಿರುಗಿ ಸಿಕ್ಕಿತು. ಇದರಿಂದ ನಾವು ತಿಳಿಯುವುದು ಏನು ಹೇಳಿ? ಪ್ರೀತಿ, ವಿಶ್ವಾಸ, ಭರವಸೆಯಿಂದ ಎಂತಹ ಕಟು ಪರಿಸ್ಥಿತಿಯನ್ನಾದರೂ ನಾವು ಎದುರಿಸಿ ಗೆಲುವನ್ನು ಕಾಣಬಹುದು. ಪುಟ್ಟಿ ಮತ್ತು ಮಾವಿನ ಮರದ ಕಥೆ ನಿಮಗೆ ಇಷ್ಟ ಆಯಿತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.